ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ದೊಡ್ಡ ಸಾಹೇಬ್ರು ಅಜ್ಜಿ ಹೊಡೆದಿದ್ದಕ್ಕೆ ಕೋಪ ಮಾಡ್ಕೊಂಡು ಹೊರಗಡೆ ಹೋಗ್ತಾ ಇರ್ತಾರೆ. ಹೊರಗಡೆ ಹೋಗುವಾಗ ಅಜಿತ್ ತಡೆಯುವಂತ ಪ್ರಯತ್ನ ಪಡ್ತಾರೆ. ತಡೆಯುವಂತ ಪ್ರಯತ್ನ ಪಟ್ರು ದೊಡ್ಡ ಸಾಹೇಬ್ರು ಯಾವ್ದೇ ಕಾರಣಕ್ಕೂ ನಿಲ್ಲಲ್ಲ. ತಪ್ಪಾಯ್ತು ಮಾವ, ಹೋಗ್ಬೇಡಿ ಮಾವ ಅಂತ ಹಿಂದಿಂದೆನೆ ಬಂದು ಕೇ ಅಂಗಲಾಚಿ ಕೇಳ್ತಾಳೆ ಕೇಳ್ತಾನೆ. ಕೇಳ್ದಾಗ ಆದ್ರೂ ದೊಡ್ಡ ಸಾಹೇಬ್ರು ಅದನ್ನೆಲ್ಲ ತಿರಸ್ಕಾರ ಮಾಡಿ ಹೊರಡ್ತಾರೆ. ತಿರಸ್ಕಾರ ಮಾಡಿ ಹೊರಟಾಗ ಅಜಿತ್ ಅಜ್ಜಿನ್ ಕೇಳ್ತಾರೆ, ಅಲ್ಲ ಕಣಜ್ಜಿ, ನೀನು ಯಾಕೆ ಈ ತರ ಹೊಡೆದ್ಬಿಟ್ಟೆ? ಹೊಡೆದಿದ್ರೆ ಮಾವ ನನಗ್ ತಾನೇ ಹೊಡೆದಿದ್ದು, ನೀನ್ ಯಾಕೆ ಭಯ ಪಟ್ಟಿ ಹೊಡಿತೀಯ ಹ್ಮ್ ಅಂತ ಅಜ್ಜಿ ಅಜ್ಜಿ ಕೇಳ್ತಾರೆ. ಅಜ್ಜಿ ಅಜ್ಜಿ ಕೇಳುವಾಗ ಅಜ್ಜಿ ಹೇಳ್ತಾರೆ, ನೀನ್ ಸ್ಕೂಲಲ್ಲಿ ಓದುವಾಗ ಮೇಡಮ್ಮೇ ನಿನ್ ಮೇಲೆ ಕೈ ಮಾಡಿದ್ರು ಅಂತ ಅವ್ರ ಮನೆ ಹತ್ರನೇ ಹೋಗಿ ಹೊಡೆದ್ ಬಂದಿದ್, ಕೂಗಾಡ್ ಬಂದಿದ್ದೆಪ್ಪ, ನನಗೆ ತಡೆಯುವಂತ ಶಕ್ತಿ ಇಲ್ಲ, ನಿಮ್ಮ ಮೊಮ್ಮಕ್ಳ ಮೇಲೆ ನನ್ಗೆ ಅಷ್ಟು ಆಸಕ್ತಿ ಇದೆ, ಪ್ರೀತಿ ಇದೆ, ಪ್ರೀತಿ ವಿಶ್ವಾಸ ಇದೆ ಅಂತ ಹೇಳ್ತಾರೆ. ಆಗ ಬು ಅಶ್ವಿನಿ ಹೇಳ್ತಾಳೆ, ಏನಕ್ಕೆಲ್ಲ ನೀವ್ ಇಷ್ಟೆಲ್ಲ ಮಾತಾಡ್ತಾ ಇರಾ? ಅವ್ರು ಸೈಲೆಂಟ್ ಆಗಿ ಹೋಗಿ ಬರ್ತೀನಿ ಅಂತ ಹೇಳ್ತವ್ರಲ್ಲ, ನೀವ್ ಯಾಕೆ ಮಾತಾಡ್ತಾ ಇರಾ ಅಂತ ಅಂತಾರೆ. ಆಗ ಭೂಮಿಗೆ ಬೇಜಾರಾಗಿ, ನೀನು ಒಬ್ಳು ಮಗ್ಳ, ನಿಜವಾಗ್ಲುವೆ ನಾನೇ ಬೇರೆಯವಳಾಗಿದ್ರು ನನಗೆ ಹೊಟ್ಟೆ ಕಿಚ್ಚುಕಂದಂಗ ಆಗ್ತಾ ಇದೆ, ನೀವೇನು ಹಿಂಗ್ ಮಾತಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಕೇಳ್ಕೊಂಡು ಭೂಮಿ ಕೇಳ್ಬಿಟ್ಟು, ನನಗೆ ನನಗೆ ಈಗ ಯಾಕೋ ಡೌಟ್ ಆಗ್ತಾ ಇದೆ, ನೀನ್ ಎಲ್ಲೋ ಡ್ರಾಮಾ ಮಾಡ್ತಾ ಇದೀಯ ನಮ್ಮ ಮಗಳು ಅನ್ನೋದು ಆಕ್ಷನ್ ಮಾಡ್ಕೊಂಡು ಅಂತ ಭೂಮಿ ಹೇಳ್ತಾರೆ. ಭೂಮಿ ಹೇಳ್ಬಿಟ್ಟು ಲಾಸ್ಟಿಗೆ ಅಜ್ಜಿನ ಬೈದ್ಬಿಟ್ಟು ಅಜಿತ್ ಹೊರಡ್ತಾನೆ. ಅಜಿತ್ ಹೊರಟಾಗ ಅಲ್ಲಿ ದೇವಯಾನಿ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಯೋಚನೆ ಮಾಡ್ತಾ ನಿಂತಿದ್ದಾಗ ದೇವಯಾನಿ ಯಾಕೆ ಈ ತರ ಹಿಂಗಾಯ್ತಲ್ಲ, ಹಿಂಗೆಲ್ಲ ರಾವಣನ ಆಕ್ಷನ್ ಮಾಡ್ಕೊಂಡು ಈ ತರ ಮಾಡಿದ್ರಲ್ಲ ಅಂತ ಅಶ್ವಿನಿ ದೇವಯಾನಿನೇ ಕಿಂಡಲ್ ಮಾಡ್ತಾ ಇರುವಾಗ, ನನಗ್ ಗೊತ್ತು ನನ್ ಮಗಳನ್ನ ಹೆಂಗ್ ಬಿಡ್ಸ್ಕೋಬೇಕು ಅನ್ನೋದು, ನೀನ್ ಹೆಚ್ಚಿಗೆ ಮಾತಾಡ್ಬೇಡ, ನಿನ್ ಪಾಡಿಗೆ ನೀನ್ ಒಳಗಡೆ ಹೋಗು ಅಂತ ಅಶ್ವಿನಿ ಹೇಳ್ತಾಳೆ. ಅಷ್ಟ್ರಲ್ಲಿ ಭೂಮಿ ಭೂಮಿಗೆ ಅಶ್ವಿನಿ ಫೋನ್ ಮಾಡಿ ಹೇಳ್ತಾಳೆ, ಆ ಏನಂತ ಅಂದ್ರೆ, ಅಯ್ಯೋ ಇವ್ರು ದೇವನಿ ಅಮ್ಮ ನೇಣು ಹಾಕ್ಳಕ್ ಹೋಗ್ತಾವ್ರೆ, ಬನ್ನಿ ಈಗ ಅಂಜಲಿಗೆ ಈ ತರ ಆಯ್ತಲ್ಲ ಅನ್ನೋ ಬೇಜಾರಿಗೆ ಭೂಮಿ ಅಂತ ಆಕ್ಷನ್ ಮಾಡ್ತಾರೆ. ಭೂಮಿಗೆ ಆಕ್ಷನ್ ಮಾಡಿದಾಗ ಭೂಮಿಗೆ ಗೊತ್ತಾಗ್ದಲೆ ಓಡ್ ಬರ್ತಾಳೆ. ಓಡ್ ಬಂದ್ಬಿಟ್ಟು ಏನಾಯ್ತು, ಯಾಕೆ ಈ ತರ ಮಾಡ್ತಾ ಇದ್ದೀರಾ, ಸುಮ್ನೆ ನಡೀರಿ, ಏನಾಯ್ತು, ಸುಮ್ನೆ ಇರಿ, ಏನು ಮಾಡ್ಕೋಬೇಡಿ, ಆಗುತ್ತೆ, ಬೇಲ್ ಸಿಗುತ್ತೆ, ಯಾಕೆ ಯೋಚನೆ ಮಾಡ್ತಾ ಇರಾ ಅಂತ ಕೇಳ್ತಾಳೆ ಭೂಮಿ. ದೇವನೇ ಅದು ಕೇಳ್ದಲೆ, ನನಗೆ ಮರ್ಯಾದೆ ಹೋಗಿರೋದು ನನ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ, ಅವರಪ್ಪನು ಇದೇ ತರ ಆಯ್ತು, ಆದ್ರೂ ನನ್ ಹೊಟ್ಟೆಲ್ ಒಂದ್ ಮಗ ಇತ್ತು ಅನ್ನೋದಕ್ಕೋಸ್ಕರ ಸುಮ್ನಾಗಿದ್ದೆ, ಈಗ ಮತ್ತೆ ಈ ತರ ಆಯ್ತು ಅಂದಾಗ ನಾನ್ ಹೆಂಗೆ ತಡ್ಕೊಳ್ಳಿ ಅಂತ ಕೇಳ್ತಾಳೆ. ಕೇಳ್ದಾಗ ದೇವಯಾನಿ ಆ ಮಾತ್ನ ಕೇಳಿಸ್ಕೊಂಡು ಭೂಮಿನ ಭೂಮಿಗೆ ತಡೆಯಕ್ಕಾಗ್ದಲೆ ನಡೀರಿ ನಾನ್ ಬೇಲ್ ಮಾಡಿಸ್ತೀನಿ ಅಂತ ಭೂಮಿ ಕರ್ಕ ಬರ್ತಾಳೆ. ಭೂಮಿ ಕರ್ಕೊಂಡು ಪೊಲೀಸ್ ಸ್ಟೇಷನ್ ಬಂದಾಗ ಪೊಲೀಸ್ ಸ್ಟೇಷನ್ ಏನಾಯ್ತು ಎಂತು, ಯಾಕೆ ಒಬ್ಳೆ ಬಂದಿದ್ಯಾ ಅಂತ ಅಜಿತ್ ಕೇಳ್ತಾರೆ. ಇಲ್ಲ, ಅಂಜಲಿಗೆ ಬೇಲ್ ಆಗ್ಲೇಬೇಕು ಅಂತ ಭೂಮಿ ಕೇಳ್ತಾಳೆ. ಭೂಮಿ ಕೇಳಿದಾಗ, ಇಲ್ಲ ಏನ್ ಮಾತಾಡ್ತಾ ಇದೀಯ, ನನ್ ಕೈಲಿ ಆಗಲ್ಲ, ನಾನ್ ಭೂಮಿ ನಿನ್ನ ನಿನಗೆ ನಿನಗೆ ಜೀವ ತೆಗಿಬೇಕು ಅಂತ ಅಂದೋರ್ನ ನೀನ್ ಹೆಂಗೆ ಸಹಿಸ್ಕೊಂಡು ಬೇಲ್ ಕೊಡಿಸ್ತಾ ಇದೀಯಾ ಅಂತ ಅಜಿತ್ ಕೇಳ್ತಾರೆ. ಅಜಿತ್ ಕೇಳ್ದಾಗ ಇಲ್ಲ, ಅವ್ಳ ಭೂಮಿಗೆ ಅಜಿತ್ ಅಂಜಲಿಗೆ ಬೇಲ್ ಆಗ್ಲೇಬೇಕು ಅಂತ ಅಂತಾರೆ. ಅಂದ್ಬಿಟ್ಟು ಲಾಸ್ಟಿಗೆ ಬೇಲಿಗೆ ಅಂತ ಹೊರಟಾಗ ಅಜಿತ್ ಆ ವಾದಕ್ ವಾದ ನಡೆಸ್ತಾ ಇರ್ತಾರೆ. ವಾದಕ್ ನಡೆಸುವಾಗ ಭೂಮಿ ಹೇಳ್ತಾಳೆ, ಇಲ್ಲ ನಿಮ್ಗಿಂತ ಹೆಚ್ಚಾಗಿ ನನಗೂ ಕಾನೂನು ಗೊತ್ತಿದೆ, ನಾನು ಎಲ್ಲಿ ಹೋಗ್ಬೇಕೋ ಅಲ್ಲಿ ಹೋಗ್ತೀನಿ, ನನಗೆ ಗೊತ್ತಿದೆ ಬಿಡಿ ಅಂತ ಅಂದಾಗ ಅವಾಗ ಅಜಿತ್ ಬೇಜಾರ್ ಮಾಡ್ಕೊಂಡು ಅವಾಗ ಅಜಿತ್ಗೆ ಬೇಜಾರಾಗಿ ಅಂತೂ ಅಂಜಲಿನ ಬಿಡ್ತಾರೆ. ಅಂಜಲಿ ಬಿಟ್ಟ ತಕ್ಷಣ ಅಂಜಲಿ ಹೊರಗಡೆ ಬಂದ್ಬಿಟ್ಟು ಭೂಮಿಗೆ thanks ಹೇಳ್ಬಿಟ್ಟು, ಭೂ ಭೂಮಿ ತಪ್ಪಾಯ್ತು ನನ್ ಕಡೆಯಿಂದ ಸ್ವಾರಿ ಅಂತ ಕೇಳ್ಬಿಟ್ಟು ಅವ್ರ ಅಮ್ಮನ ತಪ್ಕೋತಾರೆ. ದೇವನಿ ತಪ್ಕೊಂಡಾದ್ಮೇಲೆ ಸರಿ ಆಯ್ತು ಹೊರಡೋಣ ಅಂತ ಹೊರಡುವಾಗ ದೇವನಿ ಅಮ್ಮ ನಡೀರಿ ನೀವು, ನಾನ್ ಬರ್ತೀನಿ ಅಂತ ಅಂದ್ಬಿಟ್ಟು ಅಜಿತ್ ಸಾಹೇಬ್ರನ್ನ ಮಾತಾಡ್ಸಕ್ ಹೋಗ್ತಾರೆ. ಅಜಿತ್ ಸಾಹೇಬ್ರನ್ನ ಮಾತಾಡ್ಸಕ್ ಹೋದಾಗ ಭೂಮಿ ಮಾತಾಡ್ಸುವಾಗ ಕೋಪ ಮಾಡ್ಕೊಂಡು ಹೋಗು ಹೊರಗಡೆ, ನೀನ್ ಹೋಗ್ಬಿಡು ಅಂತ ಹೇಳ್ಬಿಟ್ಟು ಅಜಿತ್ನ ಅಜಿತ್ ಭೂಮಿನ ಕಳ್ಸ್ಕೊಡ್ತಾರೆ. ಭೂಮಿ ಬಂದ್ ಮನೆಗೆ ಕರ್ಕ ಬರ್ತಾರೆ. ಭೂಮಿನ್ ಕರ್ಕ ಬಂದಾಗ ಅಜ್ಜಿ ದೊಡ್ಡ ಸಾಹೇಬ್ರು ಎಲ್ಲ ಇದ್ದಾಗ, ಬೇಡ ನೀನು ಅಂಜಲಿ ನಿಂಗೆ ಏನಾಗಿದೆ, ನೀನ್ ಬರ್ಬೇಡ, ನೀನ್ ಮನೆಯಿಂದ ಹೊರಗಡೆ ಹೋಗು ಅಂತ ಅಂದ್ಬಿಟ್ಟು ಅಜ್ಜಿ ಕೂಗಾಡ್ತಾರೆ. ಅಜ್ಜಿ ಕೂಗಾಡಾದ್ಮೇಲೆ ಆ ಅವರು ಭೂಮಿನ ಭೂಮಿ ತಪ್ಪಾಯ್ತು ನನ್ ಕರ್ಕ ಬಂದಿರೋದು ಅಂತ ಹೇಳ್ಬಿಟ್ಟು ಕ್ಷಮೆ ಕೇಳ್ತಾಳೆ. ಕೇಳಿದ್ರು ನಿಂಗ್ ಗೊತ್ತಾಗ್ಲಿಲ್ವಾ, ನಿಂಗೆ ಎಷ್ಟು ಹೇಳಿದ್ರು ಗೊತ್ತಾಗಲ್ವಾ, ನಿನ್ ಜೀವಕ್ಕೆ ಆಪತ್ತು ತರುವವಳನ್ನ ಅವಳನ್ನ ಕ್ಷಮೆ ಇಲ್ಲ, ಈಗ ಹೊರದೇಶಕ್ಕೆ ಕಳಿಸ್ಬಿಡು ಅವಳನ್ನ, ಇಲ್ಲಿ ಮನೆಯಲ್ಲಿ ಪ್ರವೇಶ ಇಲ್ಲ ಅಂತ ಅಜ್ಜಿ ತಡೀತಾರೆ. ಅಜ್ಜಿ ತಡೆದಾಗ ಭೂಮಿ ಇದ್ದಳು ಕೈ ಮುಗ್ದು ಕೇಳ್ತಾಳೆ, ಏನೇ ಆದ್ರೂ ನಮ್ಮೋರಲ್ವಾ, ನಾವು ಹೊರಗಡೆ ಬಿಟ್ಕೊಡ್ಬಾರ್ದು ಅಂತ ಕೇಳುವಾಗ ಲಾಸ್ಟಿಗೆ ಕೇಳುವಾಗ ಅಜ್ಜಿ ಕರ್ಗದೇ ಇಲ್ಲ ಮನ್ಸು. ಅಜ್ಜಿ ಮನ್ಸು ಕರಗ್ದಲೆ ದೇವಯಾನಿ ಲಾಸ್ಟಿಗೆ ತಪ್ಪಾಯ್ತು, ಇನ್ಯಾವುದೇ ತರದ ಈ ತರ ತಪ್ಪು ಮಾಡಲ್ಲ ಅಂತ ಅಂದ್ಬಿಟ್ಟು ದೇವಯಾನಿ ಕೇಳ್ಕೊತಾಳೆ. ಅದಕ್ಕೂ ಕ್ಷಮೆ ಕೇಳಲ್ಲ. ಭೂಮಿ ಕೈ ಮುಗಿದ್ರು ಕೇಳಲ್ಲ. ಕೈ ಮುಗಿದ್ರು ಕೇಳ್ದಲೆ ಲಾಸ್ಟಿಗೆ ಸರಿ ಆಯ್ತು ಅಂದ್ಬಿಟ್ಟು ಇಲ್ಲ ವಿದೇಶಕ್ಕೆ ಕಳಿಸ್ಬಿಡು ಇವಳನ್ನ ಅಂತ ಅಂದ್ಬಿಟ್ಟು ಅಜ್ಜಿ ವಾರ್ನ್ ಮಾಡ್ತಾರೆ. ಅಜ್ಜಿ ವಾರ್ನ್ ಮಾಡಿ ಲಾಸ್ಟಿಗೆ ಅವ್ರು ಒಳಗಡೆ ಹೋಗ್ತಾರೆ. ಒಳಗಡೆ ಹೋದಾದ್ಮೇಲೆ ಭೂಮಿನ ಎಳ್ಕೊಂಡು ಅವ್ರ ಅತ್ತೆ ಹೋಗ್ತಾರೆ. ಎಳ್ಕೊಂಡು ಅವ್ರ ಅತ್ತೆ ಹೋಗಾದ್ಮೇಲೆ ಸರಿ ಆಯ್ತು ಅಂತ ಸಮಾಧಾನವಾಗಿರ್ತಾರೆ. ಆಮೇಲೆ ಸಮಾಧಾನವಾಗಿದ್ದಾದ್ಮೇಲೆ ಭೂಮಿ ದೊಡ್ಡ ಸಾಹೇಬ್ರಿಗೆ ಫೋನ್ ಮಾಡ್ತಾಳೆ. ವಿಡಿಯೋ ಕಾಲ್ ಮಾಡ್ಬಿಟ್ಟು ದೊಡ್ಡ ಸಾಹೇಬ್ರ ಹತ್ರ ಮಾತಾಡ್ತಾಳೆ. ದೊಡ್ಡ ಸಾಹೇಬ್ರ ಹತ್ರ ಮಾತಾಡ್ತಾ, ದೊಡ್ಡ ಸಾಹೇಬ್ರೆ ಬೇಜಾರಾಗ್ಬೇಡಿ, ನಿಮಗೊಂದ್ ಗುಡ್ ನ್ಯೂಸು ಅಂತ ಅಂತಾರೆ. ಹೇಳು ಭೂಮಿ ಏನಾಯ್ತು ಎಂತು ಅಂತ ಲಾಸ್ಟಿಗೆ ಕೇಳಿದಾಗ ದೊಡ್ಡ ಸಾಹೇಬ್ರು ಊಟ ಆಯ್ತಾ ಅಂತ ನಚಿನ್ ಹತ್ರ ಕೇಳಿದಾಗ ಇಲ್ಲ ಅಂತ ಅಂದಾಗ, ಇಲ್ಲ ದೇವನಿ ಹೆಂಗಿದೀಯಾ ಏನು ಅಂತ ಕೇಳ್ತಾರೆ. ಚೆನ್ನಾಗಿದ್ದೀನಿ ಅಂದಾಗ ದೇವನಿ ಹೆಂಗಿದ್ದಾರೆ ಅಂತ ಕೇಳ್ತಾರೆ. ಚೆನ್ನಾಗಿದ್ದಾರೆ ಅಂತ ಅಂತಾರೆ. ಹಂಗ ಅಂದಾಗ ಸರಿ ಆಯ್ತು ದೊಡ್ಡ ಸಾಹೇಬ್ರೆ, ಅಂಜಲಿ ಮನೆಗ್ ಬಂದ್ರು ದೊಡ್ಡ ಸಾಹೇಬ್ರೆ ಅಂತ ಅಂದಾಗ ಆ ಖುಷಿಗೆ ಸರಿ ಆಯ್ತು ಅಂಜಲಿ ಮನೆಗ್ ಬಂದಾಯ್ತು ಅಂದಾದ್ಮೇಲೆ ಭೂಮಿ ಹೇಳ್ತಾಳೆ, ದೊಡ್ಡ ಸಾಹೇಬ್ರೆ ನನ್ ಕಣ್ಮುಂದೆ ನೀವು ಊಟ ಮಾಡ್ಬೇಕು ಅಂತ ಅಂದ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಊಟ ಮಾಡಿಸ್ಬಿಟ್ಟು ಲಾಸ್ಟಿಗೆ ಸರಿ ಆಯ್ತು ಊಟ ಆಯ್ತಲ್ಲ ಅಂದ್ಬಿಟ್ಟು ಅಜಿತ್ಗೆ ಫೋನ್ ಮಾಡಿ ಹೇಳ್ತಾರೆ. ಅಜಿತ್ ಫೋನ್ ಮಾಡ್ಬಿಟ್ಟು, ಹ್ಮ್ ಅಜಿತ್ ಸಾಹೇಬ್ರೆ ಏನು ಗೊತ್ತಾ ನಿಮಗೆ ವಿಷಯ ಗೊತ್ತಾಗಿಲ್ಲಲ್ಲ, ನಾನು ಹೇಳೋ ಒಂದ್ ವಿಷಯ ಹೇಳ್ಬೇಕು ಅಂತ ಅಂದ್ಬಿಟ್ಟು ಫೋನ್ ಮಾಡಿದ್ದೀನಿ ಅಂತ ಅಂತಾರೆ. ಏನ್ ಹೇಳು ಎಂತು ಅಂತ ಕೇಳಿದಾಗ, ಇಲ್ಲ ದೊಡ್ಡ ಸಾಹೇಬ್ ಅಜಿತ್ ಸಾಹೇಬ್ರೆ ಇವಾಗ ಈ ದೊಡ್ಡ ಸಾಹೇಬ್ರಿಗೆ ಫೋನ್ ಮಾಡಿದ್ದೆ, ಮನೆಗ್ ಬರ್ತೀನಿ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಮನೆಗ್ ಬರ್ತೀನಿ ಅಂತ ಹೇಳಿದ್ರು ಅಂದಾಗ ಯಾರು ಹೇಳಿದ್ದು ಏನು ಅಂತ ಕೇಳಿದಾಗ, ಇಲ್ಲ ಬಾಳೆಹಣ್ಣು ತಿನ್ನೋದ್ ಮಾತ್ರ ತಿಳ್ಕೊಬೇಕು, ಈ ಬಾಳೆಹಣ್ಣಿನ ಎಲೆ ಮರದಲ್ಲಿ ಎಷ್ಟ್ ಎಲೆ ಇದಾವೆ ಅನ್ನೋದ್ ಮಾತ್ರ ತಿಳಿಬಾರ್ದು ದೊಡ್ಡ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಲಾಸ್ಟಿಗೆ ಅಲ್ಲಿಗೆ ಫೋನ್ ಕಟ್ ಮಾಡ್ತಾರೆ. ಅಜಿತ್ ಮನೆಗ್ ಬಂದಾಗ, ಮುಂದಿನ ಸಂಚಿಕೆಯಲ್ಲಿ ಅಜಿತ್ ಮನೆಗ್ ಬಂದಾಗ ಎಲ್ಲ ಮಾತಾಡ್ತಾ ಇರ್ತಾರೆ. ನಿಂಗೇನು ಗೊತ್ತಾಯ್ತಾ, ಯಾರು ನಿನ್ನನ್ನ ಸಾಯ್ಸಕ್ ಹೋಗಿದ್ರು ಏನು ಅನ್ನೋದು ಗೊತ್ತಾಯ್ತಾ ಅಂತ ಮಾತಾಡ್ತಾ ಇರುವಾಗ ಭೂಮಿ ಒಂದೇ ವಾರ್ನಿಂಗ್ ಹೇಳ್ತಾಳೆ, ನಾನು ಟೆಂಪ್ರವರಿ ಮದ್ವೆ ಆಗಿರೋದು, ಏನೇ ಆದ್ರೂ ಫ್ಯಾಮಿಲಿನ ಬಿಟ್ಕೊಡ್ಬಾರ್ದು ಅಂತ ಆಯ್ತಾ, ಇದು ಟೆಂಪ್ರವರಿ ತಾಳಿ ಅಜಿತ್ ಸಾಹೇಬ್ರೆ, ನಮ್ಮವ್ರ್ ನಾವು ಇಟ್ಕೋಬೇಕು, ಯಾವತ್ತು ಬಿಟ್ಕೊಡ್ಬಾರ್ದು ಅಂತ ಹೇಳಿ ಈ ಸಂಚಿಕೆ ಇಲ್ಲಿಗೆ ಕ್ಲೋಸ್ ಮಾಡ್ತಾರೆ.